ಚಟುವಟಿಕೆಗಳಿಗೆ ಧರ್ಮಸ್ಥಳದಿಂದ ಸಹಕಾರವನ್ನು ಕೊಡ್ತೀವಿ. ಇವತ್ತು ಬೆಳಗ್ಗೆ ನಾವು ಇಲ್ಲೊಂದು ಪಕ್ಕದ ಊರಿಗೆ ಹೋಗಿದ್ವಿ. ಅಲ್ಲೊಂದು ದೇವಸ್ಥಾನ ನಿರ್ಮಾಣ ಮಾಡ್ತಾರೆ. ಅಲ್ಲೊಂದು 2 ಲಕ್ಷ ರೂಪಾಯಿಯನ್ನ ಧರ್ಮಸ್ಥಳದಿಂದ ನಾವು ಅನುದಾನ ಕೊಟ್ಟಿದ್ವಿ. ಈಗ ಇನ್ನೊಂದು ಕಡೆ 1 ಲಕ್ಷ ಕೊಡ್ತೀವಿ. ಅದ್ರ ಜೊತೆಗೆ ನಾವು ಕೆರೆಗಳ ಅಭಿವೃದ್ಧಿ ಮಾಡುವಂಥದ್ದು. ಈಗ ನಾಳೆಲ್ಲ ನಾಳಿದ್ದು ನಾವು ಕಳೆದ ವರ್ಷ ಮಾಡಿದ ಕೆರೆಯ ಹಸ್ತಾಂತರವನ್ನು ಮಾಡ್ತೀವಿ. ಇಡೀ ಊರಿನ ಕೆರೆಯನ್ನ ರೈತರ ಸಹಕಾರ ತಗೊಂಡು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡುವಂಥದ್ದು. ಶಾಲೆಗಳಿರ್ಬೋದು, ಸಮುದಾಯ ಭವನಗಳಿರ್ಬೋದು, ಅಥವಾ ಯಾರೊಬ್ಬರು ನಿರ್ಗತಿಕರಿದ್ರೆ ಅವರಿಗೆ ಮನೆ ಕಟ್ಟಿಕೊಡುವಂಥ, ಈಗಾಗಲೇ ಒಂದು ಮನೆ ಆಗ್ತಿದೆ, ಬರುವಾರ ಹಸ್ತಾಂತರ ಮಾಡ್ತೀವಿ, ಅಥವಾ ಅವರಿಗೆ ಮಾಸ್ಟರ್ಸನ್ನು ಕೊಡುವಂಥದ್ದು. ಈ ರೀತಿಯ ನಾನಾ ಚಟುವಟಿಕೆಗಳನ್ನು ಧರ್ಮಸ್ಥಳದಿಂದ ಕಳೆದ 50 ವರ್ಷಗಳಿಂದ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಅಧ್ಯಕ್ಷತೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಇವತ್ತು ಈ ಸೊಸೈಟಿ ಕೂಡ, ಮೊದಲೆಲ್ಲ ಸೊಸೈಟಿಗೆ ಮಿಲ್ಕ್ ಗೇಜ್, ಟೆಸ್ಟರ್, ಮೆಷಿನ್ಗಳಿಗೆ ಅನುದಾನ ಕೊಡುವಂಥದ್ದಿತ್ತು. ಆನಂತರ ಕಟ್ಟಡಕ್ಕೆ 1 ಲಕ್ಷ ಕೊಡುವಂಥ ವ್ಯವಸ್ಥೆ ಇತ್ತು. ಆನಂತರ ನಮ್ಮ ವಿಶೇಷವಾಗಿ ಈ ಭಾಗದ ಬೊಮ್ಮಲು ನಿರ್ದೇಶಕರು ಅವರೆಲ್ಲ ಪೂಜ್ಯರನ್ನು ಭೇಟಿ ಮಾಡಿದ ನಂತರ 1 ಲಕ್ಷ ಮೊತ್ತವನ್ನು 2 ಲಕ್ಷ ರೂಪಾಯಿಗೆ ಏರಿಕೆಯನ್ನು ಮಾಡಿದ್ದಾರೆ. ನಮ್ಮ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗಳು ಗೊತ್ತಿರ್ಬೋದು, ನೀವು KMFಗೆ ಅರ್ಜಿ ಮಾಡಿದ ಕೂಡಲೇ ಅವರೇ ಪ್ಲ್ಯಾನಲ್ಲಿ 2 ಲಕ್ಷ ರೂಪಾಯಿನ ಮೆನ್ಷನ್ ಮಾಡಿ ಕಟ್ತಾರೆ. ಧರ್ಮಸ್ಥಳದಿಂದ 2 ಲಕ್ಷ, KMF ಇಂದ ಎಷ್ಟು, ಆನಂತರ ಬೊಮ್ಮಲಿಂದ ಎಷ್ಟು, ಈ ರೀತಿಯಾಗಿ ಮೆನ್ಷನ್ ಮಾಡ್ತಾರೆ. ಅಂದರೆ ನಿಮಗೆ ಇದು ಕಟ್ಟಿಟ್ಟ ಬುತ್ತಿ, 2 ಲಕ್ಷ ರೂಪಾಯಿ ಪಕ್ಕ ಸಿಗುತ್ತೆ. ಆದರೆ ಇದು ನಾವು ಸೊಸೈಟಿಗೆ ಕೊಡ್ತಾ ಇಲ್ಲ. ನಾವೆಲ್ಲ ತಿಳ್ಕೊಳ್ಬೇಕು, ಇವತ್ತು ಯಾರೆಲ್ಲ ಇಲ್ಲಿಗೆ ಹಾಲಾಕೋ ರೈತರು ಇದ್ದೀರಾ, ಅವರಿಗೆ ಕೊಡುವಂಥ ಅನುದಾನ ಅಂತ ನೀವು ತಿಳ್ಕೊಳ್ಬೋದು. ಅಂದರೆ ನಿಮ್ಮ ಮನೆಗೆ ಮುಟ್ಟಲ್ಲ, ಆದರೆ ನಿಮ್ಮ ಕಷ್ಟದ ಬೆವರಿನಿಂದ ಕಟ್ಟಿದಂಥ ಈ ಒಂದು ಕಟ್ಟಡಕ್ಕೆ ಆ ಮೊತ್ತ ಸಿಗುತ್ತೆ. ಹಲವಾರು ವರ್ಷಗಳಿಂದ ಬಾಡಿಗೆ ಕಟ್ಟಡದಲ್ಲಿ ಅಥವಾ ಯಾರೋ ಒಬ್ಬರು ದಾನ ರೂಪದಲ್ಲಿ ಕೊಟ್ಟ ಕಟ್ಟಡದಲ್ಲಿ ಒಂದು ಹಾಲಿನ ಸಂಗ್ರಹಣೆ ಮಾಡ್ತೀವಿ. ಇವತ್ತು ಭಾಳ ಸ್ವಂತ ಕಟ್ಟಡ, ಊರಿನ ಮಧ್ಯಭಾಗದಲ್ಲಿ ನೀವು ಮಾಡ್ಕೊಂಡಿದ್ದೀರಿ. ಇಲ್ಲಿ ಏನು ಸ್ಟಾಕಿಂಗ್ ಮಾಡಿದಿರಿ, ಮುಂದಕ್ಕೆ BMC ಏನಾದರೂ ಪ್ಲ್ಯಾನ್ ಇದ್ದರೆ ಅದಕ್ಕೂ ಕೂಡ ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ರಿ. ಒಳಗೆ ನಾನು ನೋಡಿದೆ, ಭಾಳ ಚೆನ್ನಾಗಿ ಅದ್ಭುತವಾಗಿದೆ. ಮುಂದಕ್ಕೆ ಇದರ ಮೇಲೆ ಎಕ್ಸ್ಟೆನ್ಷನ್ ಮಾಡ್ಕೊಂಡು ಮೀಟಿಂಗ್ ಹಾಲ್ ಮಾಡ್ಕೋಬೋದು, ಅಥವಾ ಬಾಡಿಗೆ ಕೊಡುವ ಪ್ಲ್ಯಾನ್ ಇದ್ರೆ ಬಾಡಿಗೆ ಕೊಡ್ಬೋದು. ಅಂದರೆ ವಿಸ್ತರಣೆಗಳಿಗೆ ಅದು ಅವಕಾಶ ಇದೆ. ಹಾಗಾಗಿ ಎಲ್ಲರೂ ಕೂಡ ಪಾಲುದಾರ ಒಂದು ಕಟ್ಟಡ ಇರುವಂಥ.